ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ವ್ಲಾಗ್ ಬಂದು ದಸರಾ ಹಬ್ಬದ ಆಮ್, ಖಂಡೆ ಪೂಜೆ, ಏನು ಆಯ್ತು ಪೂಜೆ ಅಂತಂದು ಏನು ಹೇಳ್ತಿಲ್ಲ, ಸೊ ಆ ದಿನ ಮಾಡಿರೋಂತಹ ವ್ಲಾಗು ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ತವ್ರ ಮನೆಯೊಳಗೆ ಖಂಡೆ ಪೂಜೆ, ಆಯುಧ ಪೂಜೆ ಯಾವ ರೀತಿ ಮಾಡ್ತೀವಿ ಅಂತಂದು ಈ ವ್ಲಾಗ್ನಾಗ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡಿನಿ. ಸ್ವಲ್ಪ ನಿಮ್ಮೆಲ್ಲರಿಗೂ ವ್ಲಾಗ್ ಬರ್ದು ಲೇಟ್ ಆಗೈತಿ ಅಂತಂದು ಹೇಳ್ಬೋದು. ಒಂದು ಹೆಚ್ಚು ಕಡಿಮೆ ಒಂದು ವಾರ ಅಂತ ಅಂದು ಅನ್ಕೋರಿ, ಒಂದು ವಾರ ಲೇಟ್ ಆಗೈತಿ. ಹಬ್ಬಕ್ಕೆ ಅಂಥೇಳಿ ತವ್ರ ಮನೆಗೆ ಬಂದಿದ್ವಿ ಎಲ್ಲರೂ. ಸೊ ನಾವು ಬಂದೀವಿ ಅಂಥೇಳಿ ಅವ್ವ ನೋಡ್ರಿ ಎಲ್ಲ ಅವಲಕ್ಕಿ ಎಲ್ಲ ಮಾಡ್ಯಾಳ. ಎಲ್ಲರೂ ಈಗ ಕೂತ್ಕೊಂಡು ಉಣ್ಣಾಕಂತೀವಿ. ತಿಂದು ಬಂದೀವಿ,
ತಕೋ ಹಾ ತಕೋಲೆ.
ಐತಿಲ್ಲೇ.
ದೋಸೆ ತಿಂದು ಬಂದೀವಿ.
ತಿನ್ನು, ಹೊಟ್ಟೆ ತುಂಬಿಲ್ಲ ನಿನಗ.
ಆಯ್ತು ತಂಗಿ ಆಕಿಗೆ.
ಈಗ ಮಧ್ಯಾಹ್ನ ತಿಂದೀವಿ ಅಲ್ಲ, ಮುಂಜಾನೆ
ಐತಾ ಇಲ್ಲೇ?
ಏ.
ತಾಸೆ ತಿಂದೀವಿ.
ಇಲ್ಲ ಐತಾ?
ದೋಸೆ ತಿಂದಿರಿ ನೀವು?
ಹ್ಞೂ.
ನೀವು ದೋಸೆ ಮಾಡಿದ್ರಿ ಮುಂಜಾನೆ?
ನಿನ್ನೆ ಹಿಟ್ಟಿತ್ತ.
ಸುಮಿತ್ರಗ.
ಹ್ಞೂ ಹ್ಞೂ
ತಾಯಿ ಕೊಡೋದನ್ನ ದೊಡ್ಡಮ್ಮ ಕೊಟ್ಟು ಬರಬಹುದು.
ನಂಗ.
ನಂಗೆ ಅಷ್ಟು ಅಲ್ವೇ ತೆಗಿಬೇ ಯಾವ ಯಾವ ಅಷ್ಟು ಅಲ್ಲೇ ಭಾಳ ಆಗತ್ತ. ಹೋಗಿ ಹಾಕೋ.
ನಂಗ ವನಿತಾ.
ನಾಳೆ ಇಲ್ಲ.
ಇಲ್ಲ, ಇಷ್ಟು ಅಲ್ಲೇ ಹೋಗಲ್ಲ ನಂಗೆ.
ಅಲ್ಲಿ ಅನ್ನಗ ಹಾಕು.
ಯಾವ್ದು?
ನೀ ತಿನ್ನು ತಿನ್ನು ತಿನ್ಬಿಡು.
ಅನಿತ ಕೊಡು. ಹ್ಞೂ, ಅಲ್ಲಿ ಅಜ್ಜಿಕಾಯಿ ಕೊಡು.
ಖಾರ ಇದೆಯಪ್ಪ.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಮ್ಮಗೆ ಸೀರೆ ತೊಗೊಂಬಂದಳ ಅವ್ವ.
ಇಲ್ಲ, ಹೋಗಿ ಬಿಟ್ಟು ಬಂದ.
ಚೆನ್ನಾಗೈತೆ ನೋಡ್ರಿ, ಡಾರ್ಕ್ ನೇವಿ ಬ್ಲೂ ಇಳಕಲ್ ಸ್ಯಾರಿ ಇದು.
ಸರಿ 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 ಸರಿ.
ಸೊ ಇದು ಇದು ಕ್ವಾಲಿಟಿ ಯಾವ್ದು ಬೇ?
ಇದು
ರೇಷ್ಮೆ
ಹ್ಞೂ ರೀ.
ರೇಷ್ಮೆ ಸೀರೆ ಅದು.
ರೇಷ್ಮೆ ಸೀರೆ ನೋಡ್ರಿ ಇದು.
ನಿನ್ ಮದ್ವೆಯಾಗು ಇಂಥದ್ದು ಇತ್ತಲ್ಲ ಅದು.
ಚೆನ್ನಾಗಿ
ಇಲ್ಲ, ಐತಲ್ಲ.
ಅದ ಇದಾಗೈತೆ ಅದು.
ಚೆನ್ನಾಗೈತಿ.
ನಾವು ಉಟ್ಕೊಂಡು ಇಷ್ಟಪಟ್ಟು, ಹಂಗಲ್ಲ, ಇಷ್ಟಪಟ್ಟು ಉಟ್ಕೊಂಡಿದ್ದೆ ಅವನ್ ಸೀರೆ ಹುಳ ಮುಟ್ಬಿಟ್ಟು.
ಇದು ದೊಡ್ಡ ಸೀರೆನೇ ಬೇ ಇದು? ಅಮ್ಮಗ ದೊಡ್ಡದು. ಹಾಂ ಹಾಂ. ಸೊ ಇದು ನೋಡ್ರಿ ಫ್ರೆಂಡ್ಸ್, ನಮ್ಮ ಅಮ್ಮಗೆ ತೊಗೊಂಬಂದಿರೋ ಸೀರೆ, ಹಳೆ ಕಾಲದವ್ರು ಪಕ್ಕ ಉಡ್ತಿದ್ದಂತಹ ಹಳೆ ಸೀರೆ. ಸೊ ಇದು ಸೆರಗಂತೂ ರೇಷ್ಮೆ ಬಂದಿರುತ್ತೆ, ಪಕ್ಕ ಪ್ಯೂರ್ ರೇಷ್ಮೆ ಬಂದಿರುತ್ತೆ. ಸೊ ನೋಡ್ರಿ, ಒಂದು ನಿಮಿಷ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಸೀರೆ ಸೆರಗು ಈ ರೀತಿ ಐತಿ. ಕ್ಲೋಸಪ್ನಾಗ ತೋರ್ಸಕ್ಕಂತೆ ನೋಡ್ರಿ, ಪ್ಯೂರ್ ಪಲ್ಲು ಬರ್ತೈತೆ ಇದು ಸೆರಗು. ಆ್ಯಂಡ್ ಇದು ಬಂದು ತೋಪ್ತೀನಿ ಅಂತ ನೋಡ್ರಿ ಫ್ರೆಂಡ್ಸ್. ಸೊ ಈ ರೀತಿಯಾಗಿರೋ ಡಿಸೈನ್ಗೆ ಹಳೆ ಕಾಲದ ಅಜ್ಜಿರೆಲ್ಲ ಇದೇ ಥರ ಸೀರೆನೇ ಉಡೋದು. ಸೊ ಈ ಥರದ್ದು ಬೇಕು ಅಂತಂದರೆ ಹೇಳ್ರಿ, ನಾನು ಊರಿಂದ ಬೇಕಾದ್ರೆ ನಿಮ್ಗೆ ತರಿಸಿ ಕೊಡ್ತೀನಂತ. ಸೊ ಬೇಕು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಕನ್ಫರ್ಮ್ ಮಾಡಿದ್ರೆ ಅಷ್ಟೇ ನಿಮ್ಗೆ ತರಿಸಿ ಕೊಡ್ತೀನಿ. ಸರಿ, ನೀರು ಕುಡಿತೀನಿ.
ಹಾ.
ಜಂಪರ್ ಪೀಸ್ ಇಷ್ಟು ಚಲೋ ಅದ ಸುದ್ದಾತ.
ಏ ಗಂದ್ರ.
ಬುತ್ತಿರಬಿಲ್ಲವೇ ಅಪ್ಪಂದ ಯಾವ್ದಾರ ದೋತ್ರ ಹಳೆವಿಲ್ಲನ?
ನಾಲ್ಕು ಒಂದ್ ದಿನ
ಹೊರಬೇಕು.
ತೋತ್ರನ.
ದಿನಕ್ಕೊಂದು ಬುದ್ಧಿ ತರಬಿ ಹೆಂಗ್ ಮಾಡ್ಯಾನ.
ಮತ್ ಹೊರಗ್ ಕೊಡ್ಬೇಕು, ಎಷ್ಟೊತ್ತಾಗುತ್ತೆ?
ನೋಡಲ್ಲಿ ಯಾವ್ದಾರ ಒಂದ್ ಜಂಪರಿಗೆ ಲೈನಿಂಗ್ ಹಾಕಿತ್ ಬೇ, ಅದು ಚಲೋದ ಐತದ ಲೈನಿಂಗ್.
ಹ್ಮ್.
ನೀ ಚಂದಾಗ ಇಡು ಇಡು ಕೈಲ ಚಂದಾಗ ಇಡಕ್ ಬರ್ತಿಲ್ಲ ನಿನಗೆ.
ಹ್ಮ್.
ನಾನು ಹೋಳಿಗೆ ನೋಡಕ್ ತಿರ್ಗತೈತಿ.
ನೋಡ್ತೀನಿ.
ಒಟ್ಟ ಒಟ್ಟೊಂದು
ಕಿವ್ಯಾನಿಂತ ಅಕ್ಕಿಗೂ ಬೇಕಂತ.
ನನಗ್ ಕೊಡಿಸ್ಬೇಕಿಲ್ಲ ಅಕ್ಕ, ನನಗೆ ಹೇಳಿದ್ದೆ ನೀನು.
ನೀ ಆಕಿ ಕೇಳಿಲ್ಲ, ಆಕಿ ಕೇಳಿದ್ರೆ ನಾ ಕೇಳಿದೇನೆ.
ನನಗೆ ಗೊತ್ತೈತನ ಯಾವ್ದು ಬಂಗಾರ ಅಂತ ಮಾಡಿ ನಾನು ಅವನ್ನ.
ಬಂಗಾರ ಅಂತ ಮಾಡ್ಯಾಳ.
ಅದಕ್ಕೆ ಕಪ್ಪದಿ ನಾನು.
ಹ್ಮ್ ಬಂಗಾರ ಆಗಿದ್ದ ಅಂದ್ರ ಬಂಗಾರ ತಗೊಂಡೆ ನೋಡಿ, ನಾನು ತೋರಿಸಿದ್ದಿಲ್ಲ
ಹ್ಮ್, ಹೌದು, ತೋರಿಸ್ತೀಗ ನೀನು.
ಯವ್ವ ನೋಡ್ದೆ, ತೋರ್ಸಂಗಿಲ್ಲ ಅದೇ ನಾನು.
ಯವ್ವ, ಸ್ವಲ್ಪ ಜಾಸ್ತಿ ಇದನ್ನ ಇಡೋದು, ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಿ ಇಟ್ಟಿಟ ಮಾಡ್ಲಿ ಆ ಹೋಳ್ಗಿ.
ಹೂರ್ಣ ಜಾಸ್ತಿ ಇಡ್ಲೇನ, ಹಿಟ್ಟು ಜಾಸ್ತಿ ತಗೋಲೆ?
ಎರಡು.
ಇದಕ್ಕಿಂತ ಜಾಸ್ತಿ ತಗೋಲೆ ಹಿಟ್ಟು?
ಹ್ಮ್, ನೋಡ್ರಿ, ಇಟ್ಟಿಟಕ್ಕನು ನಾನು ಹೋಳ್ಗಿ. ಹಾ, ಇಟ್ಟಿಟ ಇಪ್ಪತ್ತು ತಾಸಕ್ಕೆ ನಾನು ಮಾಡೋದು. ಒಟ್ಟ ಎರಡು ಎರಡು ಹೋಳ್ಗಿ ತಿಂದ್ರ ಖತಮ್ ಆಗಿರ್ಬೇಕು ಅವರು.
ಬಾತದ.
ಅಂತ.
ಗುರ್ರ ಚಿಕ್ಕಪ್ಪ ಬರೀ ನಾಲ್ಕು ತುತ್ತು ತಿಂದ್ರ ಸಾಕು.
ತಿಂದ್ರೆ ಇಲ್ಲ ಹಸಿ.
ಹ್ಮ್
ಮೊನ್ನೆ ಹೋಳ್ಗಿ ಮಾಡಿ ಹೋಳ್ಗಿ ತಿಂದೇ ಇಲ್ಲ ಅವ. ಎರಡು ಹೋಳ್ಗಿ ಅದು ಮೊಳ್ಳ ಮುರಿದು ತಿಂದಾನ. ನಾನ ಎಷ್ಟು ಹತ್ತು ಹೋಳ್ಗ್ಯಾಗ ಆರು ಹೋಳ್ಗಿ ನಾನ ತಿಂದೀನಿ. ಎರಡು ಹೋಳ್ಗೆ ಅವ ತಿಂದಾನ, ಎರಡು ಹೋಳ್ಗೆ ಅಮ್ಮ ಕೊಟ್ಟೇನಿ.
ಹೋಳೆ ತಿಂದಿಯಲ್ಲ ಯವ್ವ, ಒಂದ್ ದಿನಾನು ತಿಂದಿಲ್ಲ ಇಲ್ಲಿ ಹೋಳ್ಗಿನ.
ಎರಡೆರಡು ಹೋಳ್ಗಿ.
ಮಾಡೈತಲ್ಲ, ಮತ್ತೆ ಚೆಲ್ಬೇಕಾಗತ್ತ ಅಂತೇಳಿ.
ಹ್ಞೂ, ಮತ್ತ ತಿನ್ಬೇಕಲ್ಲ, ಚೆಲ್ಲುದ ಮಾಡಿ.
ಏಳು ಹೋಳಿಗೆ ಎಷ್ಟು ದಿನ ತಿಂದಿಯವ?
ಎರಡು ದಿನ.
ಮುಂಜಾನೆ ಒಂದು, ಸಂಜೆಲೆ ಒಂದು.
ಹೋಗೋ, ರೆಡಿ ಆಯ್ತು.
ಕಟ್ಟಿನ ಸಾಂಬಾರ್ ಮಾಡಬೇಕಿದ್ರು ಕೂಡ ಮಾಡಕ್ಕಲ್ಲ.
ಮಸ್ತ್ ಆಗುತ್ ನೋಡು.
ಮಾಡಿ ಕಟ್ಟಿನ ಸಾರು ಮಾಡಂದ್ರ ಟಮಾಟಿ ಸಾರು ಮಾಡ್ಯಾಳ ಚಿಕ್ಕಮ್ಮ.
ಹ್ಮ್.
ಟಮಾಟಿ ಸಾರು ಮಾಡಿ.
ಹಾಂ,
ಟಮಾಟಿ ಸಾರ ಬ್ಯಾಳೆ ಕುದಿಸಿರ್ತದಲ್ಲ, ಮತ್ತೆ ಅದ್ರ ಕಟ್ ಏನ್ ಮಾಡಿದೆ?
ಅದನ್ನ ಚೆಲ್ಯಾಳ ನೋಡು.
ಅದು ಚೆಲ್ಲಿ ಬಿಟ್ಟೆ ನೀನು ಬಾರಿ.
ಬರ ಆಕಿ ಹಂಗ ಹಾಕಿದ.
ಹ್ಞೂ.
ಯವ್ವ, ನಂಗೆ ಅಲ್ಲಿ ಕಟ್ಟು ಬನ ಬರೋಂದ ಬ್ಯಾಳೆ ಕಡದು ಬ್ಯಾಳೆ ಕಡುಬು ಮಾಡ ಬಂದೇವಲ್ಲ, ಎಷ್ಟೊಂದು ಕಟ್ಟಿತ್ತು.
ನಂಗೆ ಕಠಿಣ ಸಾರ ಮಾಡಕ್ ಬರಲ್ಲ.
ಅದು ನೋಡಿದ್ರೆ ಕ ಕಟ್ಟಿನ ಸಾರು ಮಾಡಿದ್ರು ಉಣ್ಣಾರ ಯಾರು ಇಲ್ಲ. ಅದು ನಂಗೆ ಜೂ ಮರ ಮರ ಅನ್ನಕತ್ತಿತ್ತು.
ಮಾಮ ಉಂತಿದ್ದಿಲ್ಲ.
ಏ, ನಾಳೆಗೆ ಬರ್ತಾನ ಅವನು.
ಸೊಪ್ಪು ಸಾರು ಐತಿ. ಸೊಪ್ಪು ಸಾರು ಐತೆ ಒಂದು.
ನಾಳೆ ಬರ್ತಾನ.
ಸೊಪ್ಪು ಸಾರು ಐತಿನ. ಹಾ,
ಸೊಪ್ಪು ಸಾರು ಮಾಡ್ಯಾನ.
ನಾಳೆ ಪಲ್ಯ ಮುಗಿಸ್ತಾನಲ್ಲ.
ನಾಳೆ ಮುಗಿಸ್ ಬರ್ತಾನ. ಹಾ,
ಮಾಡ್ರಿ.
ಕುಚ್ಚು ಗಡಬು.
ಕುಚ್ಚಿದ ಕಡುಬು ತಿನ್ನಾಗೈತಂತ ಹೋಗಿ.
ಏನು ಮುಚ್ಚಬೇಡ.
ನಂಗೆ ಮಾಡಾಕ ಬರಲ್ಲ ಕುತ್ಕೊಂಡು.
ಈಗೇನು ಇಲ್ಲ, ದವತಿನೇ ಇಲ್ಲ ಈಗ.
ಇದನ್ನ ಇಟ್ಟು ಕುಸುಗಡ್ಬ ಮಾಡ್ತಾರಿಲ್ಲ.
ಹ್ಞೂ.
ಹ್ಮ್
ನಂಗದೇವೆ ನಂಗೆ ಇಷ್ಟನೇ ಇಲ್ಲ. ಈ ಮಮ್ಮಿ ಅದು
ನಾವ್ ಒಮ್ಮೆ ಮಾಡಿಲ್ಲ ಅಂದ್ರೂ ಗೊತ್ತೈತ್ ನೋಡು.
ಮೊನ್ನೆ.
ಇದನ್ನ ಹಾಕ್ತಾರ.
ಚಪಾತಿ ಮಾಡ್ತೇವೆ, ಪುರಿ ಮಾಡ್ತಿಲ್ಲ ಹಂಗತೆ ಇಲ್ಲ ಟಿಸ್ಕೆ ತಾಯಿ ಮಡಿಚಿ.
ಅಯ್ಯ,
ಇಷ್ಟ.
ಏ ಚಲೋ ಆಕೈತಿ ಬೆಲ್ಲದ ಬ್ಯಾಳಿ.
ಕುಚ್ಚಗಡಬು ಕುಚ್ಚ ಬೆಲ್ಲದ ಎಲ್ಲ ಮಡಗಡ್ಬಾರ್ದು.
ಅಯ್ಯೋ ಕುಚ್ಕಡ್ಬ ಮಡಗಡ್ಬ, ಅದು ಕುಚ್ಕಡಬ ಹೆಂಗ ಮಡಗಡಬ ಹೆಂಗ?
ಹಾ, ಕುಚ್ಗಡ್ಬನ್ನ ಇದನ್ನ ಇಟ್ಟು.
ಮಡಗಡ್ಬು ಇಷ್ಟ ಮಾಡಿ ಇಷ್ಟ ಕುದಿಸೋದು ಇವನ್ನ.
ಹ್ಮ್ ಅದ್ರಾಗ ಇದ್ರಾಗ
ಹಾ ಕುಚ್ಕಡಬ ಮಡಿಚಿ ಕಟ್ಟ
ಇವನ್ನ ಹೂರ್ಣ ಹೂರ್ಣ ಇಟ್ಟು ಈಗ ಕಡ ಮಾಡಿದ ಇವನ್ನ ನೀರಾಗ ಕುದಿಸೋದು.
ಇದನ್ನ ಇಟ್ಟು ಕುದ್ಸುದು. ಎಣ್ಣೆ ಕರಿತೀವಲ್ಲ, ಎಣ್ಣೆ ಕರಿತೀವಿ.
ಹಿಂಗ್ ಕುದ್ಸುದು.
ಹ್ಮ್ ಎಣ್ಣೆಗ ನಾವ್ ಎಣ್ಣೆ ಕರಿತೀವ, ಅದನ್ನ ನೀರಾಗ
ಹ್ಞೂ.
ಇವ್ನ ಹಿಂಗಲ್ಲ ಎಲಿ ಕುದಿಸ್ಕೊಂಡ್ರೆ ಮಡಗಡಬ
ಕುದ್ಸೋದು.
ಇವು ಮಡಗಡ್ಬ.
ನೀವು.
ಎಲ್ಲ ಇಡ್ಲಿ.
ಹಂಗ ನೋಡು.
ಮಮ್ಮಿ ಅಲ್ಲಿ ಇನ್ನೊಂದು ತಗೋ ನೀನು.
ನನಗ್ ಗೊತ್ತೇ ಇಲ್ಲ ಅದು, ಆದ್ರೂ ಗೊತ್ತೈತಿ.
ಅನ್ವಿತಾ ಬರಾಕ ತಗೋಣ.
ನೀ ಇಲ್ಲೇ ಇದೆಯಲ್ಲ ಗೊತ್ತಾಗ.
ಕುಚ್ಗಡ್ ಬಂತಿ.
ಯವ್ವ ಯವ್ವ ಅಚ್ಚಿ ಮಾಡ್ತಾಳ ನೋಡ್ರಿ ನಮ್ಮ ಚಿನ್ನಿ ಅಚ್ಚಿ ಮಾಡ್ತಾಳ.
ಹ್ಞೂ
ಹಾ
ಹ್ಞೂ ಹ್ಞೂ ಉಣ್ಸು ತೋರಿಸ್ಬೇಡ ಅದು.
ಅಯ್ಯೋ ತೋರ್ಸೈತೆ.
ಎಲ್ಲ ತೋರ್ಸ ಹಾಕಿ.
ಬರ ನಿಮ್ ಚಿನ್ನಿಗೆ ಏನ್ ತಿನ್ನಿಸ್ತೀರಿ ಅಂತ ಯೂಟ್ಯೂಬರ್ ಅಲ್ಲ ಹಂಗ.
ಹ್ಞೂ.
ಹಾ, ನೋಡುವಾರ ಏನಂದ್ರ ನಿಮ್ ಚಿನ್ನಿಗೆ ಏನ್ ತಿನ್ನಿಸ್ತೀರಿ ಅಂತ ಅಂದ್ರ ನಾವು ಉಣ್ಣೋದ ತಿನ್ನಿಸ್ತೀವ್ರಿ ಅಂತ ಹೇಳ.
ನೋಡುವಾರ. ಹಾ ಮತ್ತೆ ಇದ್ದಿದ್ದ ಹೇಳಿ ನೀ
ಏನ?
ಏನದು?
ವಿಡಿಯೋ ಮಾಡ್ಕೊಳಕ್ಕೆ ಮುಂದಿನ.
ಇದೇ ಒಳಗ ಐ
ಚಿನ್ನಿ ರೊಟ್ಟಿ ಮಾಡೋದು ವಿಡಿಯೋ ಮಾಡ್ಕೊಳೋದು ಇದ್ರೊಳಗ
ಗುಂಡಿ ಆಕಿ ಉಣ್ಸಕತ್ತಾಳಕಿ.
ಕಿನ್ನ ಇದು ಅದಕ್ಕೆ ನಾ ಹಾಕತ್ತಾಳ.
ಹ್ಞೂ, ನೀನು ನೀನು ಮಾಡ, ನೀನು ಮಾ ನೀನು ಮಾಡ, ನೀನು ಮಾಡ.
ಕಲಿಸ್ಕೊಡಂದಾಳ ಆಕಿ. ಆಕಿ ಆಕಿಗೆ ಉಣ್ಸದಕ್ಕ
ನಂಗ ಆಶ್ಚರ್ಯ, ಒಳ್ಳೆ ತಿನ್ಸಕತ್ತಾಳ.
ಹ್ಞೂ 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 ಮಾಡ.
ನಾನು ಏನು ಅಂದೇ ಇಲ್ಲ, ಬರೀ ಕಾಲೇಜ್ ಕೊಟ್ಟು.
ಹ್ಞೂ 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 ನಯವ.
ಯವ್ವ ನಮ್ ಚಿನ್ನಿ ನೋಡ್ರಿ ರೊಟ್ಟಿ ಮಾಡು ಹೆಂಗ್ ಮಾಡಕತ್ತ ಮಾಡುವ ಎಲ್ಲಿರ್ತಾಳೋ
ಎರಡು ಕೈಲಿ ಅದು.
ಎಡ್ಡು ಕೈಲಿ ಅದು.
ಮಾಡೋದ್ ನೋಡಿ. ಬಿಡ, ಮಾಡ್ತಾ ಆಕಿ.
ಮಾಡು ಮಾಡು.
ಇಟ್ಟತನ ನಿದ್ದೆ ಮಾಡಿ ಎದ್ಲರ್ರಿ, ನಮ್ದು ಹೋಳಿಗೆ ಮಾಡೋದಾತ.
ಆಕಿ ಆಕಿ ಮಾಡಕತ್ತಾಳ್ರಿ ಈಗ.
ಈಗ ಅಕ್ಕಿನ ಪಾಳೆ ಐತ್ರಿ. ಈಗ ನಮ್ಮ ಪಾಳೆ ಮುಗೀತಿ, ಈಗ ಅಕ್ಕಿನ ಪಾಳೆ ಐತಿ ಈಗ.
ಹ್ಞೂ ಹ್ಞೂ
ಗೊತ್ತಿದ್ಲು. ಆ.
ಹ್ಞೂ
ಅಲ್ಲತ್ತಿಗೂ ಕೊಡ್ಬೇ, ನೀನ್ ನೀ ಮಾಡ್ದಂಗೆ ಮಾಡ್ತಾಳ ನೋಡು, ನೋಡ್ಯಾಳಲ್ಲ.
ಅದನ್ನ ಕೊಡೋಣ. ಯಪ್ಪ, ಇಟ್ಟು ಚೆಲ್ತತಿ ಅವ್ವ,
ಹಾಂ ತಗೋರವ ಕಲ್ಸಿ ನೋಡು.
ಇಟ್ಟು ಚೆಲ್ತತಿ.
ಮಾಡ್ತಾಳ ನೋಡು.
ನಿಂದ್ರ ಕೊಡ್ತೀನಿ ನಿಂದ್ರ. ಹ್ಞೂ, ಅಯ್ಯ, ಎಲೆ ಕೆಡ್ತತಿ ಯಾವ, ಎಲೆ ಕೆಡ್ತತಿ ಯಾವ ಯಾವ ಯಾವ.
ಯಾಕಂದ್ರೆ ನೀ ಲಟ್ಸೋದು ನೀ ಲಟ್ಸೋದು ನೋಡ್ಯಾಳಲ್ಲ, ಕುಂತಿರೋ ಸ್ಟೈಲ್ ನೋಡವ.
ಕುಡಿಬೇ ದೌಡು.
ಅಯ್ಯ ನಿಂತ್ರ ಬೇನ.
ಅಕ್ಕಿನೂ ಆಗಿರಾಗಕ್ಕಿಲ್ಲ.
ಒಂದು ಒಂದು ಒಂದಾಗ ಊಸ್ ಕೊಡ್ತೀನಿ.
ಹ್ಞೂ ಇಲ್ಲಿ ನೋಡ್ರಿ, ಲತ್ತಿ ಗುಣಿ ಕೊಟ್ಟೈತಿ. ಈಗ ಏನು ಮಾಡ್ತಾವ ನೋಡೋಣ. ಹ್ಞೂ ಹತ್ಕಕತ್ತಾವ ಅದನ್ನು, ಅದಕ್ಕೆ ಹಾಕಿ.
ಹ್ಞೂ.
ಒಂದ್ ಕೈ ರೆಸ್ಟ್ ಅದು.
ಒಂದು ಕೈ.
ಹ್ಞೂ.
ಹ್ಞೂ ತಗೋ. ಆತು, ಅದು ಅದು ಬರಲಿಲ್ಲ ಅದು.
ವಾಚು. ವಾಚು ಬೈ.
ಹಾಕೊಂತಾಳಕಿ, ಹಾಕೊಂಡ್ ನೋಡಲ್ಲ.
ಅಕ್ಕೊಂದು ಹಾಕಿರು.
ಹಾಕೊಂಡ್ ನೋಡಲ್ಲಿ.
ಮುಗಿದಿಂದ ಇಲ್ಲಿ ಏನಿದೆ ಕೆಲಸ ಹೋಗೋದು.
ಹಾ, ಏನಿಲ್ಲ.
ನಿಂಗೆ ಗೊತ್ತಾಗಲ್ಲ, ಯಾಕ ವಿಡಿಯೋ ಮಾಡು ಅಂತ ಒಂದು ಯಾಕೆ ನೀನು ರಾಗ ತೆಗಿಬೇಕು. ಓತ್ ಗೋವಿಂದ ಆತ್.
ಬಿದ್ದಾಳಕಿ ಮುಂದಕ್ಕ.
ಇಲ್ಲ ಇಲ್ಲಂತ ನೋಡಕ್ಕಿ.
ಗಡಿಯಾರವನ್ನು ಪೂಜೆ ಮಾಡುತ್ತ.
ಇದ್ದಿದ್ದು ಇದ್ದು.
ಅಯ್ಯೋ.
ಚಾರ್ಜರ್.
ಚಾರ್ಜರ್ ಅಲ್ಲ, ಬೋರ್ಡು ಬೋರ್ಡು.
ನಾನು ಹೊರಗೆ ಒಂದು ದೌಲ್ ಮಾಡಿದ್ದಾನೆ.
ಏ ಬಿಡಪ್ಪ.
ನಮ್ಮ ತಮ್ಮನ ಆಯುಧ ಪೂಜೆ ನೋಡ್ರಿ ಇದು.
ಮಾಮ, ಓ ಮಾಮ, ಸನ್ಬಾಸ್ ಮಾಮ, ಈಗ ಅವರ ಬೇರೆಯವ್ರ ಮನ್ಯಾಗ ನೋಡಿ ಹೆಂಗ್ ಮಾಡ್ತಾರ.
ಅದು ಅಪ್ಪ ಕೊಡು.
ತಗೋ ಮಾತಾಡು.
ನೀ
ಯಾಕೆ?
ಮಾಮ ಮಾಮ ಮಾಮ.
ನೀನ್ ಅವ್ನ ಹೆಂಗ್ ಮಾಡಕತ್ತಿ?
ದಗ್ಗು ಸುನಕೊಂಟ ತಡಿ, ಅಷ್ಟೇ ಇಲ್ಲ ತಡಿ.
ಪಪ್ಪ ಬಂದ ನೋಡಂದ್ರ ದಕ್ಕಸ್ಕೊಳಕ್ ಹೋಲು.
ಏ ಆಕಿ ಆ ಗಾಡಿಗೆ ಒಂದೆರಡು ದಂತ.
ಇದ್ರಾಗ ಬುಕ್ ಐತಿ, ಇವನ್ನ ಬುಕ್ ಐತಿ.
ಹ್ಞೂ ಹ್ಞೂ.
ನೋಡಲ್ಲ ಹೆಂಗ್ ಹೆಂಗ್ ಹನಿಕ್ ನೋಡ್ತಾ ನೋಡಲ್ಲಿ. ಹನಿಕ್ ಹೆಂಗ್ ನೋಡ್ ಈಟ್ ಅದ. ಹಾ ನೋಡು ಆಕಿನ ಚಾರ್ ಸौ ಬೀಸ್ ಅದ ಬಿಡಿಕಿ. ಹಾ ಪಪ್ಪು ಬ ಪಪ್ಪ ಬಂದನ ದಕ್ಕುಸ್ಕೊಳಕ್ ಹೋಗ್ಯಾ.
ನಿನ್ ಮಗಳು ಓಡಿ ಈಗ ತಕೊಂಡ್ ಇಲ್ಲಿ ನೀ ಬಂದ ಬಂದ್ ನೋಡಂತ ತಕೊಂತಾಳ. ಬಂದ್ ಬಂದ್ ಅಂತಂದ್ರ ಇಲ್ಲಿ ಆಟ ಆಡ್ಸಾಕತ್ತಿದ್ದೆ, ಇಲ್ಲಿಂದ ಓಡಿ ಬಂದಿತ್ತು ಅಂತ ಇಟ್ಕೊಂಡಿದ್ರು. ಅದನ್ನ ಆಯ್ತ ದಾಂಡಿಗೆ ಇಟ್ಕೊಂಡಿದ್ರು.
ಏನ್ ಮಾಡಾಕತ್ತೀರಿ ಹೊಸರು?
ಬಿಡು, ಆಟ ಏನು.
ಇಷ್ಟ್ ಮಂದಿ ಕುಡ್ಕೊಂಡ್ ಕಣಕದ ಆರ್ತಿ ರೆಡಿ ಮಾಡಕತ್ತಾರ ನೋಡ್ರಿ.
ಇಟ್ಟು ಬಿಡದು.
ಕೊಡೋರ.
ಕಳಸ ಅಲ್ವೇ, ಕಳಸ ತುಂಬ್ತೀವಲ್ಲ.
ಈ ಕಡೆ ಇಡು ಇಲ್ಲಿ.
ನಂಗೆ ಗೊತ್ತು, ನಿಮಗೆ ನನ್ ಕೇಳ್ತೀಯಲ್ಲ.
ಏ, ಕಳಸ ತುಂಬ್ತಾರೆ.
ಕಸ ತುಂಬತೈತಿ.
ಎಲ್ಲಿ ಎಲ್ಲಿ
ಮಮ್ಮಿ, ಅಲ್ಲಿ ಇರ್ಬೇಕಲ್ಲ.
ಹ್ಮ್ ಅದು ಡ್ಯೂಟಿಗೆ,
ಅಲ್ಲಿ ತುಂಬ್ತಾರ ಕಸ.
ಕಾಸ ಯಾರು ತುಂಬ್ತಾರ?
ಇದು ಡ್ಯೂಟಿಗೆ ಅಲ್ಲ ಇದು.
ಇದ ಇದ ಇಲ್ಲ ಐತಲ್ಲ.
ಇದು ಏನಿದೆ ಡ್ಯೂಟಿಗೆ? ಏನಿದೆ
ಅದು ಡ್ಯೂಟಿಗೆ.
ಡ್ಯೂಟಿಗೆ?
ಹಾ, ಅದ ದೇವ್ರು ಮತ್ತೇನ.
ನಂಗೆ ಗೊತ್ತು. ಹ್ಮ್ ಹ್ಮ್
ಹೂವ ತಗೋರ.
ಕೊಡು.
ಸುರಿದ್ ಬಿಡಿ ಅಪ್ಪ.
ಇವನ್ ತಗೊಂತೆ, ಇವನ್ ತಗೊಂತೆ.
ಯಾವ್ದಾರ ಕೊಡು.
ಎಣ್ಣ ಎಣ್ಣೆ ಸುರಿ ಅದಕ್ಕೆ.
ಹಿಂಗ ಹಾಕಿದ್ರಾಗ ಐತಿ.
ಚಿನ್ನಿಗ್ ನೋಡಿ.
ಹ್ಮ್ ಅದನ್ನ
ಅದು ಹಿಡ್ಕೊ.
ಚಿನ್ನಿ ಕೂಲ್ ಅದಾವಲ್ಲ ಗಣ,
ಹಿಡ್ಕೋಯಪ್ಪ, ಅದ್ರಾಗ ಆ ಲೋಟ ಹಿಡ್ಕೋ.
ಹಿಂಗೆ
ಹಾಗೆ ತಲೆ ನಿಂತ ಬಿಡ್ತೈತಿ.
ಕೈ ಮ್ಯಾಕೆ ಎತ್ತ.
ಅಯ್ಯೋ, ಹೌದು, ಚಿನ್ನಿ ಕೂಲರ ಇಲ್ಲ ತುಂಬಾರ ಒಲೆಗೆ ಇದು.
ಹಂಗೆ ಎದ್ದೇಳು ಎದ್ದೇಳು ಸರಿ.
ಹಿಂಗೆ ಹ್ಮ್ ಹಿಂಗೆ ಅಂದ್ರ ಅದ್ರಾಗ ಬೀಳ್ತೈತಿ.
ಹಾಂ, ಹಂಗೆ ಹಿಡ್ಕೊ.
ಕೆಳಗಿನ ಪಂಕ್ತಿ ದೊಡ್ಡದು ಹಿಡ್ಕೋಬೇಕಿಲ್ಲ, ಒಂದು ಈಟ್ ಐತದ, ಎಲ್ಲ ಕಡೆಗೆ ಚೆಲ್ಲತ್ತೆ ಎಣ್ಣೆ.
ಕೈ ಚೆಲ್ಲಾಗಿಲ್ಲ ತಡಿ.
ಸಣ್ಣ ಅದಕ್ಕೆ ಹಚ್ಚಿ.
ನೋಡ್ರಿ ಈಗ ಡ್ಯೂಟಿಗೆ ಹಳ್ಳಿ ಸುತ್ತಿ ದಾರ ಸುತ್ತಿ ಎಣ್ಣೆ ಉಣ್ಸಾಕಂತಾರೆ ಈಗ.
ಅದಕ್ಕೆ ಹಚ್ಚಿ ಅಕ್ಕ, ಅದಕ್ಕೆ ಹಚ್ಚು. ಹ್ಮ್
ಈಗ ಏನು ಮಾಡೋದು ಈಗ?
ಹೂವ.
ದೇವ್ರ ಎಬ್ಬಸ್ ಹಿಡ್ದಿರ.
ದೇವ್ರು ದೇವ್ರು ಅಂತೀವಿ.
ಏಯ್ ಇಲ್ಲ, ಇರು, ಕೈ ಹಿಡ್ದು ದೇವ್ರ ಎಬ್ಬಸ್ತಾ ಅಂತ ಈಗ ಹೇಳಕತ್ತ.
ದೇವ್ರ ದೇವ್ರ ಎಬ್ಬಿಸ್ತ, ದೇವ್ರ ಎಬ್ಬಿಸ್ತಾ ಅಂತ ವಿಡಿಯೋದಾಗ ಅಲ್ಲಿ ಅಲ್ಲಿದ್ರ ಹೇಳ್ಕೊತಾರ ದೇವ್ರ ಎಬ್ಬಿಸ್ತೀರಿ ನಾವ್ ಅಂತ
ಈಗ ಏನ್ ಮಾಡೋದಂತೆ?
ನಾನು ಪೂರ ಉಂಡು ಬಂದೆ.
ಹೇಳಿ.
ದೇವ್ರ ಎಬ್ಬಿಸ್ತೀವಿ.
ದೇವ್ರ ಹೊಂಟಿಸ್ತಾರ ಅಂತ ಅಂದಿಲ್ಲ.
ನೋಡು ಅಪ್ಪ, ಅದ್ರ ಮ್ಯಾಗ ಬಿತ್ತು ನೋಡು.
ಸೊ ಈಗ ನೋಡ್ರಿ, ನಮ್ಮ ಮನ್ಯಾಗ ಈಗ ದಸರಾ ಹಬ್ಬಕ್ಕ ದೇವ್ರ ಹೊಂಡಿಸ್ತೀವಿ,
ಬರ್ತದನ ಮುದ್ರಿಗೆ ಎಣ್ಣೆ ಹಾಕ್ತದೆ.
ಅದ್ರ ತಯಾರಿ ನಡ್ಯಾಕಂತೈತಿ ಈಗ. ನಮ್ಮ ಹುಡುಗಿ ಬರ್ತೈತಿ, ಕರ್ಕೊಂಬೋಗಪ್ಪ ನಿಮ್ಮ ಹುಡುಗಿನ ಕರ್ಕೊಂಬಂದು ಈ ವರ್ಷ ದೇವ್ರ
ತಿನ್ನಿ ಬಾಣ, ತಿನ್ನಿ ಬಾಣ.
ಏ ಮಾಮ, ಕರ್ಕೊಂಬಾಕಿ.
ಎಬ್ಬಿಸು.
ಮೇನಾಕಿನ
ಆಕಿನ ಈ ವರ್ಷ ಹೋದ ವರ್ಷ ಇಟ ಸಣ್ಣ ಪಾಪ ಇದ್ಲು, ಮೂರ್ ತಿಂಗಳ ಅಕ್ಕಿ. ಈ ವರ್ಷ ಒಂದ್ ವರ್ಷ ಮೂರ್ ತಿಂಗಳ ಅಕ್ಕಿದ.
ಬಾನ ಮಾಮ.
ಯಾಕೆ ಏನ್ ಮಾಡಿದ್ಲು? ನೀನ ಕರ್ಕೊಂಬಾರ, ನೀನ ಬಾ.
ಅಯ್ಯೋ ಬಾ ಯವ್ವ, ದೇವ್ರ ಹೊಡ್ಸೋನು.
ಅಲ್ಲಿ ಹೋಗ್, ಅಲ್ಲಿ ಹೋಗ್.
ಇಪ್ಪತ್ತ ಬಡಿನಿ ಈಗ.
ಹಿಡ್ಕೊ ಜೇಜಿ, ಹಿಡ್ಕೊ ಚಿನ್ನ. ಜೇಜಿ ಹಿಡ್ಕೊ, ಜೇಜಿ ಹಿಡ್ಕೊ, ಜೇಜಿ ಹಿಡ್ಕೊ.
ಹಿಡ್ಕೊ ಜೇಜಿ, ಹಿಡ್ಕೊ ನೀನು, ಜೇಜಿ ಹಿಡ್ಕೊ.
ಇದು ಗೊಂಬೆ ಹಿಡ್ಕೊ ಮುಂದ.
ಹಾ,
ಒಗದಿ ಮತ್ತ ಕೈ ಬಿಟ್ಟಿ.
ಬಾರ.
ಗಟ್ಟಿ ಹಿಡ್ಕೋ.
ಏ ಅಲ್ಲೇ ನಿಂದಿರ್ತಿ,
ಆ ಕೈಗೆ ಒಂದ್ ಕೊಟ್ಬಿಡು.
ಎಡಕ್ಕೂ ಎಡದಲ್ಲ, ಎಡ ಕೊಟ್ಬಿಡಪ್ಪ.
ಹಿಡ್ಕೊ ಚಿನ್ನ, ಎರಡು ಹಿಡ್ಕೊ, ಹಿಡ್ಕೊ.
ಅಲ್ಲೇ ಕುಂದಿರ್ತಿ.
ಹಾ, ಹಿಡ್ಕೊ. ಯಪ್ಪ, ಇನ್ನೊಂದು ಕೊಡಿಯಪ್ಪ.
ತಡಿ.
ಅದನ್ನ ಯಾರ್ಗ ಹರಿವಿನ ಕೈ ಕೊಡ್ತೇ ಯಾರ್ಗ?
ಹಾ, ಹಿಡ್ಕೊ ಹೋಗ್ ನೀನ್, ನಿಂದದು.
ಯಾರು? ಈ ಮಾಮ ಗಾಡಿ.
ಬಿಡ್ಲಿಕ್ಕಿಲ್ಲ.
ಹಾ, ತಗೊಂಡಡಿ ಇಲ್ಲಿ ಹೊರಗ.
ಅಚ್ಚನ ಅಪ್ಪ ಲೇ ಅಪ್ಪ ಅಚ್ಚನ.
ಹಚ್ಚನ.
ಹಾ.
ಏಯ್ ಚಿ.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಆಯುಧಗಳು ನೋಡ್ತಾ ಇರೋದು ಸೆಲ್ಫಿ ಸ್ಟಿಕ್ಕು, ಬುಕ್ಕು, ಚಾಕು, ಕುರುಚ್ಗಿ, ಸೇರು.
ಏಳು ಕೋಟಿ ಏಳು ಕೋಟಿ.
ಹ್ಞೂ, ಫ್ಯಾನ್ ಫ್ಯಾನ್.
ಏಳು ಕೋಟಿ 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 ಏಳು ಕೋಟಿ
ಏಳು ಕೋಟಿ ಏಳು ಕೋಟಿ ಏಳು
ಏಳು ಕೋಟಿ ಏಳು ಕೋಟಿ
ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ.
ಏಳು ಕೋಟಿ ಏಳು ಕೋಟಿ.
ಚಾಂಗೋ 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 ಚಾಂಗೋ.
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ. ಚಾಂಗ್ಮೋಲ್ ಚಾಂಗ್ಮೋಲ್ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ.
ಚಾಂಗ್ ಮಾಲ್ ಚಾಂಗ್ ಮಾಲ್ ಗೋ.
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ಚಾಂಗ್ ಮಾಲ್ ಚಾಂಗ್ ಮಾಲ್ ಗೋ.
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ಚಾಂಗ್ ಮಾಲ್ ಚಾಂಗ್ ಮಾಲ್ ಗೋ.
ಚಾಂಗ್ಮೋಲ್ ಚಾಂಗ್ಮೋಲ್
ಚಾಂಗ್ ಚಾಂಗ್ ಮಲಿಗೋ. ಚಾಂಗ್ ಮಾಲ್ ಚಾಂಗ್ ಮಲಿಗೋ.
ಚಾಂಗ್ಮೋಲ್ ಚಾಂಗ್ ಮುಲಿಗೋ.
ಚಾಂಗ್ಮೋಲ್ ಚಾಂಗ್ಮೋಲ್
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ಚಾಂಗ್ಮೋಲ್ ಚಾಂಗ್ಮೋಲ್
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ತೊಟ್ಲ.
ಚಾಂಗ್ ಚಾಂಗ್ಮೋಲ್
ಬೆಳಗ್ಗೆ ಎತ್ತು ನೀನು.
ಚಾಂಗ್ಮೋಲ್ ಚಾಂಗ್ಮೋಲ್
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
ಚಾಂಗ್ ಮಾಲ್ ಚಾಂಗ್ ಮಲಿಗೋ. ಅವ ಎಲ್ಲೆಲ್ಲಿ ಬೆಳತ್ರಿ ಎಲ್ಲ ಕಡೆ ಬೆಳಗು.
ಚಾಂಗ್ಮೋಲ್ ಚಾಂಗ್ಮೋಲ್ ಗೋ.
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 ಬೆಳಗ್ಗೆ ಇಟ್ಬಿಟ್ಟೆ.
ತಾಗಿರಪ್ಪ ಮ್ಯಾಗ.
ಎಡಿಟ್ ಮಾಡವಿನ್ನ.
ಚಂಗ್ ಮಲ್ ಚಂಗ್ ಮಲ್ಲಿಗೆ ಹೋ ಅಂತ ಅನ್ಕೊಂಡೆ ಫೋಟೋ ತಕೊಳಕತ್ತಾನ.
ಏನ್ ಮಾಡಿ ಈಗ ಈಗ ಊಟ ಮಾಡ್ಕೋತೀನಿ.
ಅಯ್ಯೋ, ಗುಂಡಲ್ಲಿ ತೊಗೊಂಬಾರ ಮರೆ.
ಆಚೆ ಕಡೆ ಒಂದು ರೊಟ್ಟಿ ಬರ್ರಿ ಯಪ್ಪ.
ಏನದ? ಹ್ಮ್ ಊದಿದ್ ಕುಡಿಯಪ್ಪ.
ಸುಡಾಕತೈತಿ ವನಿತಾ, ಸುಡಾಕತೈತಿ.
ಫ್ಯಾನ್ ಹಚ್ಚ್ರಿ, ಫ್ಯಾನ್ ಹಚ್ಚ್ರಿ, ಅದಕ್ಕ ಫ್ಯಾನ್ ಹಚ್ಚ್ರಿ.
ಎಳ್ನೀರ್ ಸುಡ್ತಾವ ಅನ್ನೋದು ಎಲ್ಲರ ಜಗತ್ನಾಗ ಕೇಳಿರಣ್ಣ ಫ್ರೆಂಡ್ಸ್. ನೋಡ್ರಿ, ಎಳ್ನೀರು ಎಳ್ನೀರ್ ಸುಡ ಸುಡಾಕಂತಾವ ಅಂತೀವಿ.
ಅದೇ ಐಸ್ ಇಡ್ರಿ, ಸುಡಾಕತೈತಿ.
ಏ ಸ್ವಾಮಿ ಇಡಿ ಆಡ್ತಾ ಹೊಡಿ ಅಂದ್ರ ಮಾರಿಗೆ ಹೆಚ್ಚು ಒಂದು.
ಆಕಿ ಕಾಲ್ ಹೆಂಗಿಟ ಅವ್ರ ಕಾಲ್ ಹೆಂಗಿಟ ಅವ್ರ.
ಹೆಂಗ್ ಕೂತಾವ ನೋಡಕಿ. ಹಾ,
ಮೊದ್ಲ ಅಜ್ಜಿ ತಿಳಿಲ್ಲ.
ಯವ್ವ ಆಕಿ ಬಿದ್ದಾಳ, ಆಕೆ ಲಕ್ಷ ಇರ್ಲಿ. ನೋಡಕಿ ಹಗ್ಗ ಹಿಡ್ಕೊಂಡ್ ಕುಂತಿರ ಆಟ ನೋಡಕಿದ. ಮುಂದಕ್ ಜರ್ದಾಳಕಿ.
ಹಿಡ್ಕೊಂಡಲ್ಲ.
ಹ್ಮ್
ವನಿತಾ,
ಬಿದ್ದಾಳ ನೋಡ್ಯವ ಮತ್ ಮುಂದಕ್ಕ.
ವನಿತಾ,
ಜೋಕಾಲಿ ಆಡೋದ್ರಾಗ ಬಿಸಿ ಆಗ್ಯಾಳಕಿ. ಮೊದಲು ಹೆಂಗ ಅಳ್ತಿದ್ಲು ಜೋಕಾಲಿ ಮ್ಯಾಗ ಕುಂದ್ರಾನ, ಈಗ ನೋಡ ಆರಾಮಾಗಿ ಆಡ್ತೈತಿ ಗುಂಡಕ್.
ಬೈ, ಐನೂರು ಚೇಂಜ್
ಏನ್ ಮಾಡಕತ್ತಾರ ಅಕ್ಕ ತಮ್ಮ ಇಬ್ರು? ಆಚಿನಿ ಏನ್ ಮಾಡಕತ್ತಾರ ಅವರು?
ಅಕ್ಕಿಗ ರೊಕ್ಕ ಕೊಡ್ಬೇಕು ನೋಡು.
ಆ
ಎರಡ್ ಸಾವಿರ ಎರಡ್ ಸಾವಿರ ಕೊಡ್ಬೇಕು ಅಕ್ಕಗ.
ಆ
ಅಕ್ಕಗೆ ಎರಡ್ ಸಾವಿರ ಕೊಡ್ಬೇಕು.
ಏನ್ ಮಾಡಕತ್ತಾರ ಚಿನ್ನಿ?
ಐನೂರು ಚೇಂಜ್ ಕೊಡೋಣ.
ಚಿನ್ನಿ
ಹೌದಾ?
ತೂಗ್ರಕಿನ್ನ ತೂಗ್ರನಕತ್ತಾವ ನೋಡಲ್ಲಿ ಸ್ವಲ್ಪ.
ನೆಲ ನೋಡಲ್ಲಿ ಒಂದ್ ಕಡೆ ನೆಲ ಮುಟ್ಟತ್ ಕಾಲು ಅಚ್ಚ ಅಂತ ಕುಂದ್ರಿಸ್ಯಾರ ಅವ್ರು.
ಬರೀ ಫ್ರೆಂಡ್ಸ್, ಊಟ ಮಾಡೋಣಂತ. ಈಕೆ ತಂಗಿದ ಆಗ್ಲಿ ಊಟ ಮುಗಿಯಾಕಂದೈತಿ. ಆಕಿ ಬೆಲ್ಲದ ನೀರು ಹಾಕೊಂಡು ಹೋಳ್ಗೆ ತಿನ್ನಾಕತ್ತಾಳ ನೋಡ್ರಿ. ಅನ್ವಿತಾ ಕಟ್ಟಿನ ಸಾರು ಅನ್ನ ಉಣ್ಣಾಕತ್ತಾಳ.
ನಂಗ ತುಪ್ಪ ಬೇಕು ಮೂಡಕ್ಕೊಂದು.
ಆಲ್ರೆಡಿ ತಿಂದ ಆತ್ ನಂದು.
ನಮ್ಮ ಅವ್ವ ನೋಡ್ರಿ ಕಡುಬು ಉಣ್ಣಾಕತ್ತಾಳ. ನಾನು ಹೋಳ್ಗೆ ಉಣ್ಣಾಕತ್ತೀನಿ. ಹಾಲು ಅದಾವನು ಬೇ?
ಹಾಲಿಲ್ಲ.
ಹಾಲು ಇಲ್ಲ, ಕಟ್ಟಿನ ಸಾರು ಅಷ್ಟ ನನಗೆ ಇಷ್ಟ ಹೋಳ್ಗೆ ಜೊತೆ. ತುಪ್ಪ
ಕಠಿಣ ಸಾರು ಅಲ್ಲ ಅದು, ಬೇರೆ ಸಾರು, ಟಮಾಟೆ ಸಾರು.
ಯಾರ ಮುಂದೆ ಹೋಗ್ಯಾಳ.
ಇಲ್ಲವ ಟಮಾಟೆ ಸಾರು ಇಲ್ಲ ಬಿ ಅದು.
ಟಮಾಟೆ ಸಾರು ಅಂದ್ರೆ ಹಂಗಾಗಲೇ. ಏನು ಕಟ್ಟಿನ ಸಾರನ್ಯಾಗ ತುಪ್ಪ ಹಾಕಿರೆ?
ಹ್ಮ್
ಹ್ಞೂ
ನಾನು
ಹೋಳ್ಗಿ ಮ್ಯಾಗ ಬೆಲ್ಲ ಹಾಕೊಂಡಿದ್ದಂದ್ರ
ನಾನು ತಿನ್ನಲ್ಲ ಎಷ್ಟು ಸಂಡಿಗಿ.
ಹಂಡೆದಾಗ ನೀರಿಲ್ಲ.
ಹ್ಮ್ ನಂದು ಇಟ್ಟ ದೊಡ್ಡದಿತ್ತು, ಮಡಿಚ್ ಹೊಲ್ಕೊಂಡಿ ನಾನು.
ತೊಳಗೆ ಮಡಚ್ಬೇಕು ಆಕಿಗೂ.
ಇಲ್ಲಿ ಇಲ್ಲಿ ಇದನ್ನ ಇದನ್ನ ಇಟ್ಟು ಮಡಿಚ್ ಹೊಲ್ಕೊಂಡಿನಿ, ಕಿ ಡಬಲ್ ಮಡ್
ಮೂರು ಮಂದಿಗೂ ಸೇಮ್ ಅಂತ ತೊಗೊಂಡಿವಿ.
ನಾ ನಾಳೆಗೆ ಹಾಕೊಂಡು
ಮಡಚ್ಬೇಕು ನೋಡು.
ಎರಡು ಬರೆ ಮಾಡಿಸ್ಬೇಕು ಆಕಿಗೆ.
ದೇವಮ್ಮ ಹೋಗ್ಯಾಗ ಹಾಕೊಂಡು ದೇವಮ್ಮ.
ಇನ್ನೂ ತಂದೆ ಇಲ್ಲೇ ಮೂರು ಮಂದಿ ಹಾಕೋತಿ,
ಇದ್ರದ್ದು ಬರೀ ಇದ ಹಂಗೆ ಬರ.
ಮೂರು ಮಂದಿ ಹಾಕ್ಕೊಂತಿದ್ವಿ ನೋಡಿ. ಛೇ,
ನಾ ತಂದೀನಿ.
ನಮ್ಮೂರಾಗ ಪುರಾಣ ನೋಡ್ರಿ, ಪುರಾಣ ಸೌಂಡ್ ಕೇಳ್ತಿರ್ಬೋದು ನೋಡ್ರಿ. ನಮ್ಮ ಪು ನಮ್ಮೂರಾಗ ಪುರಾಣ ಹೇಳಕತ್ತಾರ.
ಸರಿ ನೋಡಿನ ನೋಡಿನ ಸರಿ ನಾನು ಅದನ್ನ.
ತೋ ಯಾವ ನಿಂದ ನೋಡಿ.
ನಿಂಗೆಲ್ಲ ಚಲೋ ಇಲ್ಲ ಅಂತ ನೋಡ್ದ ಅವ ಹೇಳ್ಬಿಟ್ಲು, ಕಮೆಂಟ್ ಹಾಕ್ಬಿಟ್ಲು.
ಕಲಾರ ಕಲಾರ.
ಮೂರು ಮಂದಿ ಸೇಮ್ ನಾವು.
ನಾವು ಮೂರು ಮಂದಿ ಸೇಮ್ ನಾವು.
ಸೀರೆ ಅರ್ಬಿ ನೋಡ್ತೀನಿ ನಾನು ಮೊದಲ.
ಚಲೋ ಐತಿ ಬೇ.
ಅರಿ ಮಸ್ತ್ ಐತವ ಅರಿಬಿ.
ಅರ್ಬಿ.
ಜಾರ್ಜೆಟ್.
ಹ್ಞೂ
ನಾಲ್ಕು ಕೊಡು.
ಮತ್ತೆ ಮತ್ತೊಬ್ರು ಯಾರೊಬ್ರು ಹಾಕೊಂಡಂಗೆ ಆಗೋದಿಲ್ಲ ಅಲ್ಲ.
ಮೂರ್ ಮಂದಿಗೂ ಮೂರು ಮಂದಿ ಹಾಕೋಬೇಕು ನಾವು.
ನೀನ ಈಗ ಹೇಳ ಹೇಳೋಕ
ನಾವು
ಹಾಂ ಹೇಳ, ಹಾಂ ಹೇಳ
ಕೇಳು. ನಾಳೆ ದೇವ್ರಿಗೆ ಹೋಗ್ ಮುಂದ ಹಾಕೊಂಡವ್ರಿ ಒಂದು ಒಂದ್ ಒಬ್ರು ಮಿಸ್ ಆದ್ರ ನಡಿತೈತಿ.
ನೋಡಲ್ಲಿ.
ಹಾ, ಹೇಳ್ತೀನಿ ಕೇಳು. ನಾಳೆ ಬಂದಿಂದ ಇಬ್ರು ಹಾಕೊಂಡ್ ನಿನ್ ಫೋಟೋ ತಕೋರೆ, ಮತ್ತೆ ಬೇಕಾದ್ರೆ ಹಾಕೊಂಡ್ ನೀ ಹಾಕೊಂಡ್ ಫೋಟೋ ತಕೊಂಡ್ಬಿಡು.
ಹಾಂ, ಮೂರು ಮಂದಿ ಸಾಲಕ್ಕೆ ನಿಂತ್ರ ನ್ಯಾಚುರಲ್ ಚಂದ ಅದ.
ಮ್ಯಾಚಿಂಗ್ ಮ್ಯಾಚಿಂಗ್ ಅವ.
ಹಂಗಿದ್ರೆ ತೊಗೊಂಬರ್ಬೇಕಾಗಿತ್ತು ನಾವು ಒಂದ್ ಸಜೆಷನ್ ಅಲ್ಲಿ ಸಜೆಷನ್ ಎಂತ ಚಂದ ಹೇಳತ್ತಾಳ
ಬಾ
ಏನಿಲ್ಲ,
ಅದನ್ನ ಇಲ್ಲ ಹೋರಂಗಾರ ಹೋರಿ.
ಮೂರು ಮಂದಿ ಸಾಲಕ್ಕೆ ನಿಂದಿರ್ಬೇಕ. ಯಾರು ಬಂದಾರ?
ನಮ್ಮ ಮಕ್ಕಳಲ್ಲಂತ ನಾ ಒಬ್ಬೇಕೆ ಅಂತ ಮಗಳು ಅವ್ರಿಬ್ರು ಒಂದ ಅಂತ.
ಚಿನ್ನಿ ಬಾಯ್ ಬಾ ಹೋಗೋಣ ಬಾ, ಹೋಗೋಣ ಬಾ.
ಹಾ ನೋಡಿ, ಇಬ್ರು ಇಬ್ರು ಗುಸು ಗುಸು ಹೆಂಗ್ ಮಾತಾಡಕತ್ತಾರ.
ಹೌದು, ಹಾ,
ಹೇಳಂದ್ರ ಹೇಳವಲ್ರು.
ಪ್ರೀತಿಯ ಮಗಳು. ಹಾ, ನಮ್ಮ ಮಕ್ಕಳೆಲ್ಲ. ಹಾ, ನಾವಾದ್ರೆ
ಮತ್ ಹೇಳಲ್ಲ, ಏನ್ ಮಾತಾಡಿದ್ರಿ ಹೇಳ್ರಿ. ಇಬ್ರು ಗುಸು ಗುಸು ಮಾತಾಡಿದ್ರಿ ಹೇಳ್ರಿ.
ಅದ್ನ ಹಂಗೆಲ್ಲ ಹೇಳ್ಬಾರ್ದು ಪಬ್ಲಿಕ್ನ್ಯಾಗ.
ಏನ
ಪಬ್ಲಿಕ್ನಾಗೆಲ್ಲ ಹೇಳ್ಬಾರ್ದು ಅದನ್ನ.
ಈ ಕಾಮಿಡಿ ಆತು. ನಾವು ನಗು ನೋಡಿ ತಣ್ಣಗತ್ತ. ಆ ತನ್ನ ಕೊಕ್ಕ ಕೊಕ್ಕ ನಕ್ಕೋತ ಬಂದ. ಒಟ್ರು ನಗಕತ್ತೀವಿ ಅಂತ ಹೇಳಿ. ಹೆಂಗ್ ನಕ್ವಿ ಚಿನ್ನಿ ನಾವು? ಹೆಂಗ್ ನಕ್ವಿ ಎಲ್ಲಾರು?
ಹೊಳಕ ನಿಂತಿದ್ದಿಲ್ಲ ನೀನು ಅಲ್ಲಿ?
ಹಾ,
ದೀಪ ಬೆಳಗಾಗ ನಿಂತಿದ್ದಿಲ್ಲ?
ಇದ್ನಲ್ಲ.
ಯಾರು?
ಇಲ್ಲ, ಅವಾಗಂತ ಕಾಲ್ ಇಲ್ಲ.
ಅಯ್ಯ, ದೇವ್ರ ಅಲ್ಲೇ ಇಟ್ಟು ಬಂದನವ.
ಒಂದು ದೇವ್ರ ಅಲ್ಲೇ ಆಚೆ ಕಡೆ ಮನೆಗೆ ಇಟ್ಟು ಬಂದು ಅಲ್ಲಿಂತನವ.
ಹೌದನ?
ಹಾ.
ಅಮ್ಮ ಇಲ್ಲ.
ಅಂಬೇಕೀಗ ಅಮ್ಮ.
ಪಾಪ ಐತೆ. ಹ್ಮ್ ಹೆಂಗದ ಪಾಪ?
ಪಾಪ.
ಈಚೆ ಕಡೆ ತಗೋಬೇಡ, ಈಚೆ ಕಡೆ ತಗೋ ಚಿನ್ನ.
ಕರೆಕ್ಟ್ ಐತಿ ಅಳ್ಬೆ, ಕರೆಕ್ಟ್ ಐತಿ.
ಈಚೆಗೆ ತಗೋಬೇ. ಇದು ಅಚ್ಚಿಗೆ ತಗೋ ಅವು.
ಹ್ಮ್
ಹ್ಮ್
ಹ್ಮ್ ಹಂಗೆ ತಗೋ. ಹ್ಞೂ, ಹಂಗೆ ತಗೋರಿ ಅವ.
ಶಾಣೆಕದಳ.
ಹ್ಮ್
ಒಳ್ಳೆ ಚಿಕ್ಕಡೆ
ಎತ್ಕೊಂಡ್ ನೋಡು
ಹ್ಮ್ ಇಲ್ಲಿ ಈಚೆಗೆ ತಗೋ, ಈಚೆಗೆ ತಗೋ.
ತಗೋತಾವರ ಅಂತದ್ರ ನೋಡಲ್ಲ.
ನೀರ್ ತಂದ್ ಕೊಟ್ಲ ಅಪ್ಪಗ.
ಇಲ್ಯಾಕ?
ನೋಡದು.
ಇಲ್ಲ.
ನೀರ್ ತೊಂಬ ಅಂದಲ್ಲ, ಹೊತ್ಕೊಂಬಂದ್ಲು. ಈಗ ತಗೊಂಬರಕ್ ಇಟ್ಟತನ ಮಾಡಿದ್ಲು.
ಏನದು? ಸೀಕ್ರೆಟ್ ಸೀಕ್ರೆಟ್.
ಹೇಳುಲ್ಲ ಹೇಳುಲ್ಲ ಹೇಳುಲ್ಲ.
ಏನ ಏನಾಯ್ತ?
ನೀ ಏನೋ ಹೇಳ ಇಬ್ರು ತ- ತಂದೆ ಮಗಳು ಏನೋ ಏನೋ ಗುಟ್ಟು ಏನೋ ಮ- ಮುಚ್ಚಿಟ್ರ ನಮ್ಮಿಂದ.
ನನಗೆ ಹೇಳವಲ್ರ.
ನಮ್ಮ ಮಕ್ಕಳಲ್ಲ.
ಏ ಹೋಗ್ರೇ ನೀವು.
ಆ, ಅದ ನಾವ್ ಹೋಗುದಲ್ಲ.
ಏ ನಿನಗೆ ಊರಿಗೆ ಹೋಗಿಂದ ಹೇಳ್ತೀನಿ,
ಓಕೆ.
ಬಾಯ್ ಚಿನ್ನು.
ಆಕಿಗೆ ಹೇಳೋದಿಲ್ಲ ಅಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳೋದೇ ಇಲ್ಲ
ಹಾ,
ಹಾ, ಇಲ್ಲ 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 ಇಲ್ಲ.
ನಿನಗೂ.
ಹಂಗಾದ್ರ ನಮ್ಮ ಮಗಳ ಅಲ್ಲ.
ಹೇಳ್ತಾಳಕಿ.
ಹೆಂಗಾರ ತಿಳ್ಕೊ ಹೋಗ್ ನೀನು.